ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಇವತ್ತು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಏನಪ್ಪ ಆ ಸ್ಟೇಟ್ಮೆಂಟು ಅಂತ ಅಂದರೆ, ಸಿದ್ದರಾಮಯ್ಯ ಅವ್ರಿಗೆ ಮಂಡಿ ನೋವಿಗೆ ಜನಗಳ ಶಾಪ ಅಂತಾನೆ ಕಾರಣ ಅಂತ. ಸೊ ನೀವು ನನ್ನ ವಿಕೃತ ಮನಸ್ಥಿತಿ ಉಳ್ಳವನು ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, I am not least bothered. But ನಾವು ಹೇಳ್ಬಾರ್ದು, ಬಟ್ ಅದು ಕಾಕತಾಳೀಯ ಅಂತೂ ಅಲ್ಲ, ಅದು ಅವ್ರಿಗಾಗಲೇಬೇಕು, ಆಗಿತ್ತು. Because ಒಬ್ರಿಗೇನ್ರಿ ಹೊಟ್ಟೆ ಉರ್ಸಿರೋದು 5 ಗ್ಯಾರಂಟಿಯಿಂದ ಆಟೋ ಡ್ರೈವರ್ಗಳು, ಪ್ರೈವೇಟ್ ಬಸ್ ಓನರ್ಗಳು, ಆಮೇಲೆ ಆ ಬಸ್ಸಲ್ಲಿ ನಾವು ಹೋಗ್ತಾ ಇರ್ಬೇಕಾರೆ ಅದು ಯಾವಾಗ ಹೋಗ್ತೀವೋ ಮುಟ್ತೀವೋ ಆ ಡ್ರೈವರ್ಗೂ ಕಂಡಕ್ಟ್ರುಗಳ ಕತೆ. ಇಲ್ಲಿ 2000 ರೂಪಾಯಿ ಹಾಕ್ಬಿಟ್ಟು ಇಲ್ಲಿ ಸ್ಟ್ಯಾಂಪ್ ಡ್ಯೂಟಿ, ಎಣ್ಣೆ ರೇಟು, ಯಾವುದು ಕುಡಿಯೋ ಅಡುಗೆ ಮಾಡೋ ಎಣ್ಣೆ ಅಲ್ಲ, ಇವರು ಏನೋ ಬಾರಲ್ಲಿ ಎಲ್ಲ ಸಿಗ್ತೀವಲ್ಲ ವಿಸ್ಕಿ, ಆ ರೇಟ್ಗಳು ಇಲ್ಲಿ ಕೊಡ್ತಾರೆ, ಅಲ್ಲಿ ತೆಗೀತಾರೆ. ಆಮೇಲೆ ಇವರು 14 ಸೈಟು, ಇವೆಲ್ಲ ಸೇರಿ ಸಿದ್ದರಾಮಯ್ಯನವ್ರಿಗೆ ಶಾಪ ತಟ್ಟಿರ್ಬೋದು. ಅದಕ್ಕೂ ಮಿಗ್ಲಾಗಿ ನಾನೊಂದು ಹೇಳ್ತೀನಿ ನೋಡಿ, ಮರ್ಯಾದೆಯಾಗಿ ನೀವೇನಾದರೂ 3014 ಕೋಟಿನ ರಾಜರ ಮನೆತನಕ್ಕೆ ಹಾಕಿದ್ರೆ ನೀವು ಬದುಕ್ತೀರಾ. ನಾನು ಇರೋದನ್ನ ಹೇಳ್ತಾ ಇದ್ದೀನಿ, ಇದು ಚಾಮುಂಡೇಶ್ವರಿ ಆಣೆ ಆಗ್ಲೂ ಸತ್ಯ. ನೀವು ಇಲ್ಲೂ ಏನಾದರೂ ಆಟ ಆಡೋದಕ್ಕೆ ಹೋದ್ರೆ ಅದೇನೋ ಈಗ ಕಾಯ್ದೆ, ಆ ಕಾಯ್ದೆ ನಿಲ್ಲೋದಿಲ್ಲ, ಅದಾಗೋದಿಲ್ಲ. ಯಾಕೆಂದರೆ ವಿಧಾನ ಪರಿಷತ್ತಲ್ಲಿ ನಾವೇ ಮೆಜಾರಿಟಿ ಇರೋದು. ಏನಾರು ಮಾಡೋಕ್ಕೋದ್ರೆ ನಶಿಸ್ಬಿಡ್ತೀರಾ, ಅದು ವಂಶ ವಂಶನೇ ನಶಿಸ್ಬಿಡ್ತದೆ. ಈಗಾಗಲೇ ನೀವು ಈಗ ಉದಾಹರಣೆಗೆ ದೇವರಾಜ ಅರಸು ಅಂತ ಹೇಳಿದ್ರಿ, ಅವನ ಹೆಸ್ರು ಹೇಳಕ್ಕೆ ಒಬ್ಬನೂ ಇಲ್ಲ ಇವತ್ತು, ಗೂಂಡಾ ಮುಖ್ಯಮಂತ್ರಿ. ಈಗ ನೀವು ನಿಮ್ದೇನು ಹಿಂದೆ ಕತೆ, ಏನೇನು ನೋವು ಪಟ್ಟಿದ್ದೀರಾ, ಏನಾಯಿತು ಎಲ್ಲವೂ. ಆದ್ದರಿಂದ ನಾನು ಹೇಳೋದು, ನಾರಾಯಣ ಸ್ವಾಮಿ ಅವ್ರು ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಮಾಡಿದ್ದನ್ನು ನಾನೇ ಉಣ್ಬೇಕು ಒಂದು, ಅದು ಭಗವಂತ ಮಾಡ್ತಾನೆ. ಏನು ಒಳ್ಳೆಯವ್ರಿಗೂ ಕಷ್ಟ ಕೊಡ್ತಾನೆ, ಇವನು ಕಷ್ಟ ಕೊಟ್ಟಾಗ ಹೆಂಗಿರ್ತಾನೆ, ಏನು ಇದ್ದಾಗ ಹೆಂಗೆ, ಇಲ್ಲದೆ ಹೋದಾಗ ಹೆಂಗೆ. ಬಟ್ ಸಿದ್ದರಾಮಯ್ಯ ಈಗ ಕೊನೆ ಹಂತಕ್ಕೆ ಬಂದು ನಿಂತಿದ್ದಾರೆ. ಆ್ಯಂಡ್ ಮೋರ್ ಓವರ್ ನಮ್ಮ ಸ್ನೇಹಮಯಿ ಕೃಷ್ಣ ಅದನ್ನು ಡಬಲ್ ಬೆಂಚಲ್ಲಿ ಚಾಲೆಂಜ್ ಮಾಡೋಕ್ಕೆ ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಾವೇನು ಮಾಡ್ತೀವಿ ನಾವೇ ಉಣ್ಬೇಕು, ಪಕ್ಕದ ಮನೆಯವ್ರು ಬಂದು ಉಣ್ಣೋಕ್ಕಾಗಲ್ಲ. ಸೊ ಮಾಡಿದುಣ ಮಾರಾಯ, ಕರ್ಮ ರಿಟರ್ನ್ಸು ಎಲ್ಲವೂ ಸರಿ. ಸೊ ಆದ್ದರಿಂದ ಸಿದ್ದರಾಮಯ್ಯನವರು ಮಂಡಿ ನೋವು, ನಾನು ಒಬ್ಬ ಮನುಷ್ಯ, ಮಾನವೀಯ ಮೌಲ್ಯಗಳ ಉಳ್ಳವನಾಗಿ ಅವರು ಹುಷಾರಾಗಲಿ ಅಂತ ಹೇಳ್ತೀನಿ. ಅವರು ಬೇಗ ಹುಷಾರಾಗಲಿ, ಮೊದಲಿನಂತೆ ಅವ್ರಿಗಾಗಲಿ ಅಂತ. ಆದರೆ ನಾವು ಮಾಡಿರೋ ಕರ್ಮಗಳು ನಮ್ಮನ್ನ ಯಾವತ್ತಿಗೂ ಬಿಡಲ್ಲ. ಅದು ನಾವೇನು ಕರ್ಮ ಮಾಡಿರ್ತೀವೋ ಅದು ಅನುಭವಿಸ್ಲೇಬೇಕು. ಸೊ ಇದಕ್ಕೆ ನೀನು ರಾಜ ಆದರೂ ಸರಿ, ಮಂತ್ರಿ ಆದರೂ ಸರಿ, ಸೈನಿಕ ಆದರೂ ಸರಿ, ನಾನಾದರೂ ಸರಿ, ನೀವಾದರೂ ಸರಿ, ಇನ್ನೊಬ್ಬರಾದರೂ ಸರಿ. ಸೊ ಅದೇ ರೀತಿ ಒಬ್ಬ CM Siddaramaiah ಆದರೂ ಸರಿ, Health sorry central minister Kumaraswamy ಆದರೂ ಸರಿ. ಸೊ ಆದ್ರಿಂದ ನಾನು ಹೇಳೋದು, ಕರ್ಮ ರಿಟರ್ನ್ಸ್, ಕರ್ಮ ರಿಟರ್ನ್ಸ್, ಕರ್ಮ ರಿಟರ್ನ್ಸ್. ನಾವೇನು ಮಾಡ್ತೀವಿ ಅದು ನಾವು ಉಣ್ತೀವಿ. ಏನೋ ನಮ್ಮ ತಂದೆ ತಾಯಿಗಳ ಪುಣ್ಯದಿಂದನೋ ನಮ್ಮ ಹಿರೀಕರು ಪುಣ್ಯಗಳಿಂದನೋ ಈಗಾಗೋದು ಒಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೋದು ಅಷ್ಟೇ. ಏನೋ ದೇವರು ಇದು ಭಕ್ತಿ ಆ ಥರದ್ರಲ್ಲಿ ಹೋದ್ರೆ. ಆದರೆ ಕರ್ಮ ಯಾರಪ್ಪನ ಮನೆದು ಅಲ್ಲ. ನಮ್ಮ ದುರಾಂಕಾರದ ಸ್ವಾಮಿ ಹೇಳ್ತಾರಲ್ಲ ಹಂಗೆ KSRTC ಯಾರಪ್ಪನ ಮನೆದು ಅಲ್ಲ, ಅದೇ ರೀತಿ ಕರ್ಮಗಳು ಅಷ್ಟೇ, ಯಾರಪ್ಪನ ಮನೆದು ಅಲ್ಲ ಕಣಪ್ಪ. ನೀನು KSRTC ಜಾಸ್ತಿ ಆದಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಲ್ಲ, 1000 ರೂಪಾಯಿ ಆದರೂ ಮಠ, ಅದು ವೈಯಕ್ತಿಕ ನನಗೆ ಇಷ್ಟ ಇರೋ ತಿಂತೀನಿ ಮಾಡ್ತೀವಿ. ನಾನು ಯಾಕೆ ಎಲ್ಲಾನು ಲಿಂಕ್ ಮಾಡ್ತೀನಿ ಅಂದರೆ ಈ ಸರ್ಕಾರದ ಬಗ್ಗೆ ನಮಗೆ ಅಷ್ಟು ಒಂಥರ ಅಸಹ್ಯ ಬರಿಸ್ಬಿಟ್ಟಿದೆ. ಪಾಪ ಪ್ರಿಯಾಂಕ ಖರ್ಗೆ ಹೇಳ್ತಾರಲ್ಲ, ಬರೋ ಅಸಹ್ಯ ಅಂತಾರೆ ನಮಗೆ ಒಂಥರ ಏಸ್ಗೆ. ಆದ್ರಿಂದ ನಾನು ಹೇಳೋದಿಷ್ಟೇ, ದಯಮಾಡಿ ಮನವಿ ಮಾಡಿ ಕೈ ಜೋಡಿಸಿ ಮುಗಿತೀವಿ. ಛಲವಾದಿ ನಾರಾಯಣ ಸ್ವಾಮಿ ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಮನುಷ್ಯರಾಗಿ ಹಂಗೆ ಹೇಳ್ಬಾರ್ದು, ಸಂಸ್ಕಾರ ಇರೋರು ಹಂಗೆ ಹೇಳ್ಬಾರ್ದು. ಆದರೆ ಏನು ಮಾಡೋಕ್ಕಾಗಲ್ಲ, ಅದು ಆಚೆ ಬಂದ್ಬಿಡುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.